ನಮಸ್ಕಾರ ಗೆಳೆಯರೇ, ಭಾರತದ ರಕ್ಷಣಾ ಸಾಮರ್ಥ್ಯದ ದೃಶ್ಯವು ವೇಗವಾಗಿ ಬದಲಾಗ್ತಾ ಇದೆ. ವಿಶೇಷವಾಗಿ ಪಾಕಿಸ್ತಾನ ಮತ್ತು ಚೀನಾದಂತಹ ನೆರೆಹೊರೆಯ ದೇಶಗಳೊಂದಿಗೆ ಭಾರತದ ಸ್ಥಿತಿಯು ಹೆಚ್ಚು ಸಂಕೀರ್ಣಗೊಂಡಿರುವಾಗ ಈ ಬದಲಾವಣೆ ಅತ್ಯಗತ್ಯವಾಗಿದೆ. 2025ರಲ್ಲಿ ಭಾರತವು ತನ್ನ ರಕ್ಷಣಾ ಸಾಮರ್ಥ್ಯವನ್ನು ಮುಂದಿನ ಹಂತಕ್ಕೆ ಕೊಂಡೊಯ್ಯಲು ಸಂಪೂರ್ಣವಾಗಿ ನಿರ್ಧರಿಸಿದೆ ಹಾಗೂ ಇದಕ್ಕಾಗಿ ಸಿದ್ಧತೆಗಳು ಕೂಡ ಈಗಾಗಲೇ ಪ್ರಾರಂಭವಾಗಿವೆ. ಜಗತ್ತಿನಲ್ಲಿ ನಡೆಯುತ್ತಿರುವ ಯುದ್ಧಗಳನ್ನು ನೋಡಿದ ನಂತರ ಭಾರತವು ಈಗ ತನ್ನ ಮಿಸೈಲ್ ಸಿಸ್ಟಮ್ಗಳು ಮತ್ತು ಶಸ್ತ್ರಾಸ್ತ್ರಗಳನ್ನು ಇನ್ನಷ್ಟು ಸುಧಾರಿಸಲು ನಿರ್ಧರಿಸಿದೆ. ಇದರೊಂದಿಗೆ ಪಾಕಿಸ್ತಾನದಲ್ಲಿ ವಿನಾಶವನ್ನುಂಟು ಮಾಡುವ ಬ್ರಹ್ಮೋ ಕ್ಷಿಪಣಿಯನ್ನ ಇನ್ನಷ್ಟು ಅಪ್ಗ್ರೇಡ್ ಮಾಡುವುದಕ್ಕಾಗಿ ಭಾರತವು ವೇಗವಾಗಿ ಕೆಲಸ ಮಾಡುವುದಕ್ಕಾಗಿ ಪ್ರಾರಂಭಿಸಿದೆ. ಭಾರತವು ತನ್ನ ರಕ್ಷಣಾ ಸಾಮರ್ಥ್ಯವನ್ನು ಬಲಪಡಿಸುವುದಕ್ಕಾಗಿ ಹಲವಾರು ಪ್ರಮುಖ ಮಿಸೈಲ್ ಸಿಸ್ಟಮ್ಗಳು ಮತ್ತು ಇತರೆ ಮಿಲಿಟರಿ ಉಪಕರಣಗಳ ಅಭಿವೃದ್ಧಿಯನ್ನ ತೀವ್ರಗೊಳಿಸಿದೆ. ಹಾಗೂ ಗೆಳೆಯರೆ, ಇದರಲ್ಲಿ ಒಂದು ಬ್ರಹ್ಮೋಸ್. ಈಗ ಇದನ್ನ ಬ್ರಹ್ಮೋಸ್ 2K hypersonic cruise ಕ್ಷಿಪಣಿಯಾಗಿ ಪರಿವರ್ತಿಸಲಾಗುವುದು. ರಷ್ಯಾದ ಸಹಯೋಗದೊಂದಿಗೆ ಅಭಿವೃದ್ಧಿಪಡಿಸಲಾದ ಭಾರತದ brahmos missile ಸಿಸ್ಟಮು ಈಗ ತನ್ನ ಹೊಸ ಆವೃತ್ತಿಯಲ್ಲಿ ವಿಶ್ವದ ಮುಂದೆ ಬರಲಿದೆ. ಬ್ರಹ್ಮೋಸ್ 2K hypersonic cruise ಕ್ಷಿಪಣಿಯಾಗಿ ಇದು ಈಗ ಶತ್ರುಗಳನ್ನು ಅಚ್ಚರಿಗೊಳಿಸಿದೆ. ಈ ಹೊಸ ಆವೃತ್ತಿಯು ತನ್ನ ಹೆಚ್ಚಿನ ವೇಗದಿಂದಾಗಿ ಅತ್ಯಂತ ಅಪಾಯಕಾರಿಯಾಗಿರುವುದಷ್ಟೇ ಅಲ್ಲದೆ ಏರ್ ಡಿಫೆನ್ಸ್ ಸಿಸ್ಟಮ್ಗಳನ್ನು ಸೋಲಿಸುವ ಸಾಮರ್ಥ್ಯವನ್ನು ಕೂಡ ಹೊಂದಿರುತ್ತದೆ. ಗೆಳೆಯರೆ, ಬ್ರಹ್ಮೋಸ್ 2K hypersonic cruise ಕ್ಷಿಪಣಿಯು ಕೆಲವು ಪ್ರಬಲ ವೈಶಿಷ್ಟ್ಯಗಳನ್ನು ಹೊಂದಿದೆ ಹಾಗೂ ಅದು ಇದನ್ನು ತನ್ನ ವರ್ಗದಲ್ಲಿ ಅತ್ಯಂತ ಶಕ್ತಿಶಾಲಿ ಮತ್ತು ಅಪಾಯಕಾರಿ ಕ್ಷಿಪಣಿಯನ್ನಾಗಿ ಮಾಡುತ್ತಿದೆ. ಇದರ ಪ್ರಮುಖ ವೈಶಿಷ್ಟ್ಯವೆಂದರೆ ಅದರ ವೇಗ. ಬ್ರಹ್ಮೋಸ್ 2K hypersonic cruise ಕ್ಷಿಪಣಿಯ ವೇಗವು ಸುಮಾರು 7ರಿಂದ 8 ಮ್ಯಾಕ್ ಆಗಿದೆ. ಅಂದರೆ ಸುಮಾರು 10,000 ಕಿಲೋಮೀಟರ್ ಗಂಟೆಗೆ ಸಮನಾದ ವೇಗ. ಇದರರ್ಥ ಈ ಕ್ಷಿಪಣಿಯು ಸಾಮಾನ್ಯ ಕ್ರೂಸ್ ಕ್ಷಿಪಣಿಗಳಿಗಿಂತ ಹೆಚ್ಚು ವೇಗವಾಗಿರುತ್ತದೆ ಮತ್ತು ಗುರಿಯನ್ನು ತಲುಪಲು ಬಹಳ ಕಡಿಮೆ ಸಮಯವನ್ನು ತೆಗೆದುಕೊಳ್ಳುತ್ತದೆ. ಪ್ರಸ್ತುತ ಬ್ರಹ್ಮೋ ಕ್ಷಿಪಣಿಯ ವೇಗ ಸೂಪರ್ಸಾನಿಕ್ ಆಗಿದೆ. ಆದರೆ ಈ ಬ್ರಹ್ಮೋಸ್ 2K ಅನ್ನ ಹೈಪರ್ಸೋನಿಕ್ ವ್ಯಾಪ್ತಿಯಲ್ಲಿ ಅಭಿವೃದ್ಧಿಪಡಿಸಲಾಗುತ್ತಿದೆ ಹಾಗೂ ಇದು ಇದನ್ನು ಇನ್ನಷ್ಟು ಪ್ರಭಾವಶಾಲಿಯನ್ನಾಗಿ ಮಾಡಲಿದೆ. ಗೆಳೆಯರೆ, ಬ್ರಹ್ಮೋಸ್ 2Kನ ವ್ಯಾಪ್ತಿಯು ಕೂಡ ಆಶ್ಚರ್ಯಕರವಾಗಿದೆ. ಇದರ ವ್ಯಾಪ್ತಿ ಸುಮಾರು 1500 ಕಿಲೋಮೀಟರ್ ಇರಲಿದ್ದು, ಈ ಬ್ರಹ್ಮೋಸ್ 2K ಕ್ಷಿಪಣಿಯು ಕಡಿಮೆ ಎತ್ತರದಲ್ಲಿ ಹಾರಲು ಸಾಧ್ಯವಾಗ್ತದೆ. ಇದು S-400, ಥಾಡ್ ಮತ್ತು ಐರನ್ ಡೋಮ್ನಂತಹ ಆಧುನಿಕ ಏರ್ ಡಿಫೆನ್ಸ್ ಸಿಸ್ಟಮ್ಗಳನ್ನು ಭೇದಿಸುವ ಶಕ್ತಿಯನ್ನ ನೀಡುತ್ತದೆ. ಈ ಕ್ಷಿಪಣಿಯು ದಿಕ್ಕನ್ನು ಬದಲಾಯಿಸುವ ಸಾಮರ್ಥ್ಯವನ್ನು ಕೂಡ ಹೊಂದಿರುವುದಲ್ಲದೆ ಇದು ವಾಯು ರಕ್ಷಣಾ ವ್ಯವಸ್ಥೆಗಳನ್ನು ವಂಚಿಸಲು ಯಶಸ್ವಿಯಾಗ್ತದೆ. ಕ್ಷಿಪಣಿಯ ಈ ಮ್ಯಾನುವರಿಂಗ್ ಅಂದ್ರೆ ಈ ಚಲನಶೀಲತೆ ಸಾಮರ್ಥ್ಯವು ಶತ್ರುವಿನ ವಿರುದ್ಧ ಇದನ್ನ ಇನ್ನಷ್ಟು ಮಾರಕವನ್ನಾಗಿ ಮಾಡ್ತದೆ. ಈ ಬ್ರಹ್ಮೋಸ್ 2K ಅತ್ಯಾಧುನಿಕ ಏವಿಯಾನಿಕ್ ಸಿಸ್ಟಮ್ಗಳನ್ನು ಹೊಂದಿದೆ, ಅಂದ್ರೆ ಎಲೆಕ್ಟ್ರಾನಿಕ್ ಸಿಸ್ಟಮ್ಗಳು. ಇದು ಹೆಚ್ಚಿನ ನಿಖರತೆ ಮತ್ತು ವಿಶ್ವಾಸಾರ್ಹತೆಯನ್ನ ನೀಡುತ್ತದೆ. ಬ್ರಹ್ಮೋಸ್ 2K hypersonic ಕ್ಷಿಪಣಿಯು ಆಕ್ರಮಣಕಾರಿ ಅಫೆನ್ಸಿವ್ ಅಷ್ಟೇ ಅಲ್ಲದೆ ರಕ್ಷಣಾತ್ಮಕ ಅಂದರೆ ಡಿಫೆನ್ಸಿವ್ ಸಂದರ್ಭಗಳಲ್ಲಿಯೂ ಅತ್ಯಂತ ಪರಿಣಾಮಕಾರಿಯಾಗಿರ್ತದೆ. ಈ ಕ್ಷಿಪಣಿಗೆ ಶತ್ರುವಿನ ಯಾವುದೇ ರಚನೆಯೊಳಗೆ ನುಸುಳಲು ಸಾಧ್ಯವಾಗ್ತದೆ. ಈ ವೈಶಿಷ್ಟ್ಯಗಳೊಂದಿಗೆ ಬ್ರಹ್ಮೋಸ್ 2K hypersonic cruise ಕ್ಷಿಪಣಿಯು ಭಾರತದ ಮಿಲಿಟರಿ ಸಾಮರ್ಥ್ಯವನ್ನು ಬಲಪಡಿಸುವುದಲ್ಲದೆ ಶತ್ರುಗಳಿಗೆ ದೊಡ್ಡ ಸವಾಲಾಗಿ ಪರಿಣಮಿಸುತ್ತದೆ. ವಿಶೇಷವಾಗಿ ಇದು ಅಸ್ತಿತ್ವದಲ್ಲಿರುವ ರಕ್ಷಣಾ ವ್ಯವಸ್ಥೆಗಳನ್ನು ಭೇದಿಸಲು ಸಾಧ್ಯವಾದರೆ. ಸೊ ಭಾರತವು ಈಗ ಅಂಥ ಕ್ಷಿಪಣಿಗಳನ್ನು ಹೊಂದಿದ್ದು, ಅದು ಪಾಕಿಸ್ತಾನ ಮತ್ತು ಚೀನಾಗೆ ಕೇವಲ ಎಚ್ಚರಿಕೆ ಅಷ್ಟೇ ಅಲ್ಲದೆ S-400 ಮತ್ತು ಐರನ್ ಡೋಮ್ನಂತಹ ಆಧುನಿಕ ವಾಯು ರಕ್ಷಣಾ ವ್ಯವಸ್ಥೆಗಳನ್ನು ಕೂಡ ತಪ್ಪಿಸುವ ಸಾಮರ್ಥ್ಯವನ್ನ ಹೊಂದಿದೆ. ಗೆಳೆಯರೆ, ಬ್ರಹ್ಮೋಸ್ 2Kಯೊಂದಿಗೆ ಭಾರತವು ಈಗ ತನ್ನ ರಕ್ಷಣಾ ಸಾಮರ್ಥ್ಯಕ್ಕೆ ಜಾಗತಿಕ ಮಟ್ಟದಲ್ಲಿ ಹೊಸ ಗುರುತನ್ನು ನೀಡುವ ದಿಕ್ಕಿನಲ್ಲಿ ಸಾಗ್ತಾ ಇದೆ. ಭಾರತ ಮತ್ತು ರಷ್ಯಾ ನಡುವೆ ಈ ಹೈಪರ್ಸೋನಿಕ್ ಕ್ರೂಸ್ ಕ್ಷಿಪಣಿಯ ಜಂಟಿ ಅಭಿವೃದ್ಧಿಗಾಗಿ ಒಪ್ಪಂದಗಳು ಶೀಘ್ರದಲ್ಲೇ ಆಗುವ ಸಾಧ್ಯತೆ ಇದ್ದು, ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಭಾರತಕ್ಕೆ ಬಂದಾಗ ಈ ಒಪ್ಪಂದವನ್ನ ಅಂತಿಮಗೊಳಿಸಬಹುದು ಅನ್ನೋದನ್ನ ನಿರೀಕ್ಷಿಸಲಾಗಿದೆ. ಸೊ ಗೆಳೆಯರೆ, ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡ್ತಾ ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.